ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಿತಾ ನಟರಾಜ್. ನಶೆ ನೆತ್ತಿಗೇರಿದ್ರೆ ಮನುಷ್ಯ ಅಕ್ಷರಾಂಶ ರಾಕ್ಷಸನಾಗಿ ಬಿಡ್ತಾನೆ ಅನ್ನೋದು ಸತ್ಯ. ಎಣ್ಣೆ ಹೊಟ್ಟೆಗಿಳಿದು ನಶೆ ನೆತ್ತಿಗೇರಿದ್ರೆ ಮುಗ್ದೇ ಹೋಯ್ತು. ಮೈ ಒಳಗೆ ಮಲಗಿದ್ದಂತಹ ರಾಕ್ಷಸ ಎದ್ದು ಕುಣಿದಾಡು ಬಿಡ್ತಾನೆ. ಮತ್ತಲ್ಲಿ ಏನು ಮಾಡ್ತೀವಿ ಅನ್ನೋದ್ನು ಸಹ ಮರ್ತು ರಕ್ತ ಹರಿಸಿ ಬಿಡ್ತಾರೆ. ಈ ನರರಾಕ್ಷಸ ಮಾಡಿದ್ದು ಸಹ ಅದನ್ನೇ. ಬಾರ್ನಲ್ಲಿ ಹತ್ತು ರೂಪಾಯಿ ಚಿಪ್ಸ್ ವಿಚಾರಕ್ಕೆ ಕ್ಯಾಶಿಯರ್ ಎಣ ಕೆಡವಿದ್ದ ಘಟನೆ ಇದೀಗ ಬೆಳಕಿಗೆ ಬಂದಿದೆ. ಹೌದು ವೀಕ್ಷಕರೇ, ರಕ್ತದ ಮಡುವಲ್ಲಿ ಒದ್ದಾಡಿ ಜೀವ ಬಿಟ್ಟಿರುವಂತಹ ಈತನ ಹೆಸರು ಕುಮಾರಸ್ವಾಮಿ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ಮೂಲದವನಾಗಿದ್ದ. ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ ವಾಸವಾಗಿದ್ದ ಈತ ಅದೇ ಊರಿನ ಅಶೋಕ ಮೈನ್ಸ್ ನಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತಾ ಇದ್ದ. ಇನ್ನು ಮೊನ್ನೆ ರಾತ್ರಿ ಇದೇ ಬಾರ್ಗೆ ಅಂತಕ ಸುಭಾಷ್ ಎಂಟ್ರಿ ಕೊಟ್ಟಿದ್ದ. ಕಂಠ ಪೂರ್ತಿ ಕುಡಿದು ಸುಭಾಷ್ಗೆ ಎಣ್ಣೆ ಚಟ ಮಾತ್ರ ಕಡಿಮೆ ಆಗಿರ್ಲಿಲ್ಲ. ಹೀಗಾಗಿ ಮತ್ತೆ ಮದ್ಯ ಖರೀದಿಸಿದ್ದ. ಅದರ ಜೊತೆಗೆ ಚಿಪ್ಸ್ ಪ್ಯಾಕೆಟ್ ಅನ್ನು ಸಹ ತೆಗೆದುಕೊಂಡಿದ್ದಾನೆ. ಆದ್ರೆ ಚಿಪ್ಸ್ ದುಡ್ಡು ಕೊಟ್ಟಿರ್ಲಿಲ್ಲ. ಇದೇ ವಿಚಾರಕ್ಕೆ ಸುಭಾಷ್ ಹಾಗೂ ಕುಮಾರಸ್ವಾಮಿ ಮಧ್ಯ ಗಲಾಟೆ ಆಗಿದ್ದು, ಹೊಡೆದಾಟದಲ್ಲಿ ಗಾಯಗೊಂಡಿದ್ದಂತಹ ಕ್ಯಾಶಿಯರ್ ಆಸ್ಪತ್ರೆಗೆ ವಾಪಸ್ ಆಗಿದ್ದ. ಇನ್ನೇನು ಮನೆ ಒಳಗೆ ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ಸುಭಾಷ್ ಮತ್ತೆ ಅಟ್ಯಾಕ್ ಮಾಡಿದ್ದಾನೆ. ಚಾಕುವಿನಿಂದ ಬರೋಬ್ಬರಿ ಇಪ್ಪತ್ತೊಂದು ಬಾರಿ ಇರಿದು ಕೊಲೆ ಮಾಡಿದ್ದಾನೆ. ಇಡೀ ಮನೆಗೆ ಆಧಾರವಾಗಿದ್ದಂತಹ ಕುಮಾರಸ್ವಾಮಿಯನ್ನ ಕಳೆದುಕೊಂಡಿದ್ದ ಕುಟುಂಬಸ್ಥರ ಆಕ್ರಂದನ ಇದೀಗ ಮುಗಿಲು ಮುಟ್ಟಿರುವಂತದ್ದು. ಇನ್ನು ಬಾರ್ನಲ್ಲಿ ಗಲಾಟೆ ನಡೆದ ಸಂದರ್ಭದಲ್ಲಿ ಆರೋಪಿ ಸುಭಾಷ್ ಮತ್ತು ಕ್ಯಾಶಿಯರ್ ಕುಮಾರಸ್ವಾಮಿ ನಡುವೆ ಬಾಟಲಿನಲ್ಲಿ ಹೊಡೆದಾಟ ನಡೆದಿದೆ. ಗಲಾಟೆಯಲ್ಲಿ ಕುಮಾರಸ್ವಾಮಿ ಜೊತೆಗೆ ಸುಭಾಷ್ ತಲೆಗೂ ಸಹ ಗಾಯವಾಗಿದ್ದು, ಈ ವೇಳೆ ಸುಭಾಷ್ಗೆ ರಕ್ತ ಬರ್ತಾ ಇದ್ರು ಸಹ ಸ್ನೇಹಿತರಿಗೆ ಕರೆ ಮಾಡಿ ಬರುವಂತೆ ಹೇಳಿರುವ ವಿಡಿಯೋ ಇದೀಗ ಸದ್ಯ ಎಲ್ಲೆಡೆ ಸಖತ್ ವೈರಲ್ ಆಗ್ತಾ ಇದೆ. ಇನ್ನು ಕೊಲೆ ಆರೋಪಿಗೆ ನಾಲ್ವರು ಸ್ನೇಹಿತರು ಸಹ ಸಾಥ್ ನೀಡಿರುವ ಶಂಕೆ ವ್ಯಕ್ತವಾಗಿದ್ದು, ಸದ್ಯ ಪೊಲೀಸರು ಕೊಲೆಗೆ ಸಾಥ್ ನೀಡಿದಂತಹ ಇವರನ್ನ ಬಂಧಿಸಲು ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಇನ್ನು ಘಟನೆಯ ಬಗ್ಗೆ ಮಾಹಿತಿ ನೀಡಿರುವಂತಹ ನಾಗೇಂದ್ರ, ಎಣ್ಣೆ ತೆಗೆದುಕೊಂಡಿದ್ದ, ಆದ್ರೆ ಹತ್ತು ರೂಪಾಯಿ ಚಿಪ್ಸ್ ಸಾಲ ಕೊಡ್ಲಿಲ್ಲ ಎಂದು ಬಾಟಲಿನಿಂದ ಹೊಡೆದಿದ್ದಾರೆ. ಆಗ ಅಲ್ಲೇ ಜಗಳ ಮಾಡಿ ಬಳಿಕ ಆಸ್ಪತ್ರೆಗೆ ಹೋಗಿದ್ರು ಎಂದು ಹೇಳಿದ್ದಾರೆ. ಬಾರ್ ಮಾಲೀಕ ಪ್ರಸಾದ್ ಮಾತನಾಡೋದ್ನ ನೋಡೋದಾದ್ರೆ, ಮೂರು ವರ್ಷದಿಂದ ಕುಮಾರ್ ಕೆಲಸ ಮಾಡ್ತಾ ಇದ್ದ. ಇದುವರೆಗೂ ಯಾವುದೇ ಕಂಪ್ಲೇಂಟ್ ಇರ್ಲಿಲ್ಲ. ಆದ್ರೆ ಆರೋಪಿ ಸಾಲ ಕೊಡಲು ಕೇಳಿ ಗಲಾಟೆ ಮಾಡಿ ಬಾಟಲಿನಿಂದ ಹೊಡೆದು ಹಲ್ಲೆ ಮಾಡಿದ್ದ ಎಂದು ತಿಳಿಸಿದ್ದಾರೆ. ಇನ್ನು ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದ ಸುಭಾಷ್ನನ್ನ ಮಾಲೂರು ಪೊಲೀಸರು ಹೊಸಕೋಟೆ ಬಳಿ ಅರೆಸ್ಟ್ ಮಾಡಿದ್ದಾರೆ. ಹತ್ಯೆಗೆ ಬೇರೆ ಕಾರಣ ಇದೆಯಾ ಎಂದು ವಿಚಾರಣೆ ಮಾಡ್ತಾ ಇದ್ದಾರೆ. ಕೊಲೆಯಾದ ಎರಡು ಗಂಟೆಯಲ್ಲಿ ಆರೋಪಿಯನ್ನ ಬಂಧಿಸಲಾಗಿದ್ದು, ಚಿಪ್ಸ್ ವಿಚಾರಕ್ಕೆ ಗಲಾಟೆಯಾಗಿ ಕೊಲೆಯಾಗಿದೆ ಎಂದು ಕೋಲಾರದ ಎಸ್ಪಿ ಬಿ ನಿಖಿಲ್ ತಿಳಿಸಿದ್ದಾರೆ.